ಗೋವರ್ಧನ ಟ್ರಸ್ಟ್ ವತಿಯಿಂದ ಗೊಂದಿ ಚಟ್ನಳ್ಳಿಯಲ್ಲಿ ಗೋಮಾತೆಗಾಗಿ ಮೇವು ಬೆಳೆಯುವ ಕಾರ್ಯಕ್ರಮದ ಭೂಮಿ ಪೂಜೆಯನ್ನು ಜಗದ್ಗುರು ಸ್ವಸ್ತಿ ಶ್ರೀ ಡಾಕ್ಟರ್ ದೇವೇಂದ್ರ ಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮಿಗಳವರು ಕ್ಷೇತ್ರ ಹೊಂಬುಜ ದಿಗಂಬರ ಜೈನ ಮಠ ಇವರ ಅಮೃತ ಹಸ್ತದಿಂದ ಬೀಜ ಬಿತ್ತುವ ಮೂಲಕ ಚಾಲನೆ ನೀಡಲಾಯಿತು. ಮಾಜಿ ಉಪಮುಖ್ಯಮಂತ್ರಿಗಳಾದ ಕೆಎಸ್ ಈಶ್ವರಪ್ಪ, ಶಿವಶಂಕರ್, ಉಮಾಪತಿ, ಯೋಗಗುರು ರುದ್ರಾರಾಧ್ಯ, ನಟರಾಜ್ ಭಾಗವತ್, ಉಮೇಶ್ ಆರಾಧ್ಯ, ಕೆಇ ಕಾಂತೇಶ್, ಶೇಷಾಚಲ, ಗುರುಗುಹ ನಾಗರಾಜ್ ಪಾಂಡೆ, ಶಿವಾನಂದಪ್ಪ, ನವ್ಯಶ್ರೀ ನಾಗೇಶ್, ಕುಬೇರಪ್ಪ, ಸತ್ಯಣ್ಣ, ಸೋಮಣ್ಣ, ಜಾಧವ್, ವಿನೋದ್, ರಮೇಶ್ ಬಾಬು, ವಿರೂಪಾಕ್ಷ, ಅರುಣ್, ಉಮಾಮೂರ್ತಿ, ಶುಭ ರಾಘವೇಂದ್ರ, ಸಂಧ್ಯಾ ಹಾಗೂ ಜ್ಞಾನೇಶ್ವರಿ ಗೋಶಾಲೆಯ ಹಾಗೂ ಗೋವರ್ಧನ ಟ್ರಸ್ಟ್ನ ಸದಸ್ಯರು ಭಾಗವಹಿಸಿದ್ದರು. ಗೋವರ್ಧನ ಟ್ರಸ್ಟ್ ವತಿಯಿಂದ ಗೊಂದಿ ಚಟ್ನಳ್ಳಿಯಲ್ಲಿ ಗೋಮಾತೆಗಾಗಿ ಮೇವು ಬೆಳೆಯುವ ಕಾರ್ಯವನ್ನು ಮೆಚ್ಚಿ ಮಠದ ವತಿಯಿಂದ 2 ಲಕ್ಷ ರೂಪಾಯಿಯನ್ನು ಜಗದ್ಗುರು ಸ್ವಸ್ತಿ ಶ್ರೀ ದೇವೇಂದ್ರ ಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮಿಗಳವರು ಶ್ರೀ ಕ್ಷೇತ್ರ ಹೊಂಬುಜ ದಿಗಂಬರ ಜೈನ ಮಠ ಇವರು ನೀಡಿದರು. ಇದರ ಜೊತೆಗೆ ಹುಬ್ಬಳ್ಳಿ ಜೈನ ಸಮಾಜದ ಸಹಕಾರದಿಂದ ಗೋವರ್ಧನ ಟ್ರಸ್ಟ್ನೊಂದಿಗೆ ಶ್ರೀಮಠದ ಸಂಯುಕ್ತಾಶ್ರಯದಲ್ಲಿ ಮನುಷ್ಯನಿಗೆ ಕೃತಕವಾಗಿ ಕಾಲು ಜೋಡಣೆ ಮಾಡುವಂತಹ ಗೋವುಗಳಿಗೆ ಕೃತಕ ಕೈಕಾಲುಗಳ ಜೋಡಣೆ ಮಾಡಲು ಸಹಕಾರ ನೀಡಲು ಭರವಸೆ ನೀಡಿದರು.
ಕಾಣಲ್ಲ, ಹಿಂದೆ ಬಂದ್ರೆ ಎಲ್ಲ ಕಾಣ್ತೀರಲ್ಲ. ಹಂಗೆ ಹಿಡ್ಕೊಳ್ಳಿ, ಸಾಕು, ಅಷ್ಟು ಸಾಕು. ಬನ್ನಿ ಗುರುಗಳೇ.
ಸರ್, ಹಾಗೆ ಹಿಡ್ಕೊಂಡು ಚೂರು ಈ ಕಡೆ ನೋಡಿ.
ನಮ್ಮ ಈ ಶಿವಮೊಗ್ಗ ನಗರದಲ್ಲಿ ವಿಶೇಷವಾಗಿ ಗೊಂದಿ ಚಟ್ನಹಳ್ಳಿ ಈ ಒಂದು ಗ್ರಾಮದಲ್ಲಿ ಗೋವುಗಳ ಒಂದು ಮೇವಿಗಾಗಿ ಉತ್ತಮವಾದಂಥ ಒಂದು ಕಾರ್ಯವನ್ನು ಆರಂಭ ಮಾಡಲಾಗಿದೆ. ಯಾಕೆ ಅಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲೇ ಗೋವುಗಳಿಗೆ ಅಂತ ಹೇಳಿ ಗೋಮಾಳಗಳಿರ್ತಿದ್ವು.
ಗೋಮಾಳ ಇದ್ದಾಗ ಎಷ್ಟು ದನಗಳು ಬೇಕಾದ್ರೆ ಬಿಟ್ಟರು ಅಲ್ಲಿ ಹೋಗಿ ಗೋವುಗಳು ಮೇಯ್ಕೊಂಡು ಬರ್ತಾ ಇದ್ವು. ಆದರೆ ಕಾಲಾಂತರದಲ್ಲಿ ಅವೆಲ್ಲ ಮಾಯ ಆಗಿ ಈಗ ಗೋವುಗಳು ಇದ್ರೂ ಒಂದೇ ಕಡೆ ಕಟ್ಟಿ ಹಾಕಿ ಅವುಗಳಿಗೆ ಮೇವು ಹಾಕಬೇಕು. ಆದರೆ ಮೇವು ಹಾಕಬೇಕು ಅಂತ ಹೇಳಿದ್ರೆ ಮೇವು ಸಹ ಸಿಗೋದಿಲ್ಲ. ಎಲ್ಲೋ ಯಾರ್ದೋ ಕೃಷಿ ಭೂಮಿ ಇದ್ದವರು ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಅವರುಗಳಿಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಾತ್ರ ಮೇವನ್ನ ಮಾಡಿಕೊಂಡು ಸಾಕ್ತಾ ಇದ್ದಾರೆ. ಆದರೆ ಈ ಏನು ಸಾಮಾಜಿಕವಾಗಿ ಸೇವಾ ಭಾವನೆಯಿಂದ ಗೋಶಾಲೆಗಳನ್ನು ನಡೆಸ್ತಾರೆ, ಅವರಿಗೆ ಈ ಮೇವನ್ನ ಸಂಗ್ರಹಿಸುವುದು ಕೊಡುವಂಥದ್ದು ಅಂತೂ ಬಹಳ ಕಷ್ಟನೇ ಇದೆ. ಒಂದು ಕಾಲದಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲಾ ಅಂದ್ರೆ ತುಂಬಾ ಸಾವಿರಾರು ಎಕರೆಯಲ್ಲಿ ಭತ್ತ ಬೆಳೆಯುವಂತ ಒಂದು ಭೂಮಿ. ಈಗ ಭತ್ತ ಬೆಳೆಯುವಂಥದ್ದು ಪ್ರಮಾಣ ಕಮ್ಮಿಯಾಗಿ ತೋಟ ಜಾಸ್ತಿ ಆಗಿದೆ. ಅಡಿಕೆ ತೋಟ ಎಲ್ಲ ಕಡೆ ತೋಟಗಳು ಜಾಸ್ತಿಯಾಗಿ ಈಗ ನಮಗೆ ಹುಲ್ಲು ಬೇಕು.
ಈ ಒಂದು ಗೋವರ್ಧನ ಟ್ರಸ್ಟ್ ಆರಂಭ ಮಾಡಂತ ಸಂದರ್ಭಕ್ಕೆ ಶ್ರೀಯುತ ಗುರುಗುಹ ನಾಗರಾಜ್ ಅವರು ನಮಗೆ ಕೊಟ್ಟಂತ ಒಂದು ಯೋಚನೆ ಮತ್ತು ಯೋಜನೆ. ಈ ಯೋಜನೆ ಇಷ್ಟರ ಮಟ್ಟಿಗೆ ಯಶಸ್ವಿ ಆಗತ್ತೆ ಅಂತ ಕಲ್ಪನೆಯೂ ಕೂಡ ನಮಗಿರ್ಲಿಲ್ಲ. ಗೋವಿನ ಮೇಲೆ ಪ್ರೀತಿಯಿಂದ ಅವ್ರು ಹೇಳಿದ ತಕ್ಷಣ ಇದನ್ನ ಮಾಡಬೇಕು ಅಂತ ಶುರು ಮಾಡಿದ್ವಿ. ಅವತ್ತು ಗುರುವಂದನಾ ಕಾರ್ಯಕ್ರಮ, ಗುರುಪೂರ್ಣಿಮೆ, ಅವತ್ತು ಅವ್ರ ಮನೆಗೆ ಹೋಗಿ ಮಾತಾಡಿದಾಗ ಇಷ್ಟು ಸುಲಭವಾಗಿ ಇದಾಗತ್ತೆ ಅನ್ನೋದನ್ನ ನಾನಂತೂ ಅನ್ಕೊಂಡಿರ್ಲಿಲ್ಲ. ಶುರುವಾಗಿದೆ, ಎಲ್ಲರೂ ಕೂಡ ಇದರಲ್ಲಿ ಕೈ ಜೋಡಿಸಿದ್ದಾರೆ. ಇದು ಬರುವಂತ ದಿನಕ್ಕೆ ಒಂದ್ ರೀತಿ ತಪಸ್ಸು ರೂಪದಲ್ಲಿ ನಾವೆಲ್ಲರೂ ಸೇರಿ ಮಾಡ್ಬೇಕಾಗತ್ತೆ. ಇದ್ರಲ್ಲಿ ಅನೇಕರು ಅನೇಕ ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ಇದ್ರ ರಾಜಕಾರಣ ಇದೆ, ಅದಿದೆ, ಇದು ಏನ್ ಹೇಳಿದ್ರು ಕೂಡ ತುಂಬಾ ಸ್ಪಷ್ಟ. ಗೋವು ನಮ್ಮ ತಾಯಿ, ತಾಯಿ ಗೋವಿಗೆ ನಮ್ಮ ಕರ್ತವ್ಯ ಏನೋ ಸೇವೆ ಮಾಡಬೇಕು, ಆ ಸೇವೆ ಮಾಡಲೇಬೇಕು ಅನ್ನೋಂಥ ತೀರ್ಮಾನ ನಾವೆಲ್ಲ ಈ ಸಂದರ್ಭ ಮಾಡಿದ್ದೇವೆ. ಹಾಗಾಗಿ ಇದು ಬರಂತ ಒಂದಿನ, ಒಂದ್ ತಿಂಗಳು, 2 ತಿಂಗಳು, ವರ್ಷ, 2 ವರ್ಷ, 10 ವರ್ಷ ಅಲ್ಲ, ಎಲ್ಲಿ ತನಕ ನಾವು ಬದುಕಿರ್ತೀವೋ ಅಲ್ಲಿ ತನಕನೂ ಕೂಡ ಈ ಗೋಸೇವೆ ಮುಂದುವರಿಸಬೇಕು. ಅಷ್ಟೇ ದಿನೇ ಬರುವಂತ ದಿನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದು ಅರ್ಧ ಹರಡಬೇಕಿದು. ಶಿವಮೊಗ್ಗದಲ್ಲಿ ಎಲ್ಲರೂ ಸೇರಿ ಇದನ್ನ ಮಾಡ್ತಾ ಇದ್ದಾರೆ. ನಾನು ನಿನ್ನೆ ಒಂದು ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರದಲ್ಲಿ ಕರೆದಿದ್ರು. ತುಂಬಾ ಸಣ್ಣ ಸಂಘಟನೆ ಅದು. ಅವ್ರದ್ದೇನು ಆ ಒಂದು ಚಿಕ್ಕಬಳ್ಳಾಪುರದಲ್ಲಿ 101 ಹಳ್ಳಿಗೆ ಒಬ್ಬೊಬ್ಬ ಬಡವರನ್ನ ಗುರುತಿಸಿದ್ದಾರೆ. ಆ ಗ್ರಾಮದವರೆಲ್ಲ ಒಟ್ಟಿಗೆ ಸೇರಿ ಗುರುತಿಸಿದ್ದಾರೆ. ಯಾತಕ್ಕೆ ಗುರುತಿಸಿದ್ದಾರೆ ಅಂದ್ರೆ ಅವ್ರ ಮನೆಗೆ ಒಂದು ಗೋವು ಉಚಿತವಾಗಿ ಕೊಡ್ತೀವಿ ಅಂತ.
ಜೊತೆಗೆ ಇಲ್ಲಿ ಗೋಂದಿ ಚಟ್ನಳ್ಳಿ ಅನೇಕ ರೈತರು ಇಲ್ಲಿ ಸೇರಿದಿರಿ. ನಾಡಿದ ನವೆಂಬರ್ ತಿಂಗಳಲ್ಲಿ ತಾವೆಲ್ಲರೂ ಕೂಡ ಭತ್ತದ ಕಟಾವು ಶುರು ಆಗತ್ತೆ. ಅರುಣಣ್ಣ ಕೇಳಿಸ್ಕೊ, ಭತ್ತದ ಏನ್ ಕಟಾವು ಶುರು ಆಗತ್ತೆ. ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ, ಎಷ್ಟು ಪಿಂಡಿ ಲೋಡ್ ಆಗತ್ತೆ ಅಷ್ಟು ಪಿಂಡಿ ನೀವೆಲ್ಲರೂ ಸೇರಿಸ್ಕೊಟ್ರೆ ನಿಮ್ಮ ಕುಟುಂಬ ಕೂಡ ಒಳ್ಳೇದಾಗತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಕಳಕಳಿಯಿಂದ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ನಟರಾಜ್ ಬಾಬು ಅವ್ರು ಹೇಳ್ತಾ ಇದ್ರು ಪಕ್ಕದಲ್ಲಿ ಕೂತಾಗ, 10ನೇ ತಾರೀಕು ಬಂತು, ಅಲ್ಲಿ ಲೋಡ್ ಖಾಲಿ ಆಗ್ತದೆ, ನಾನು ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ ಅಂತ. ಆದ್ರೆ ಗೋವರ್ಧನ ಟ್ರಸ್ಟ್ ಇಂದ ಈ ಮೂರೂ ಗೋಶಾಲೆಗೆ ಬೇಕಾದಂತ ಮೇವನ್ನ ನಾವು ಖಂಡಿತವಾಗಿಯೂ ಕೂಡ ಬರುವಂತ ದಿನಗಳಲ್ಲಿ ನಾವು ಕೊಡ್ತೀವಿ ಅಂತ ಈ ಒಂದು ವೇದಿಕೆ ಮುಖಾಂತರ ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದ್ರ ಜೊತೆಗೆ ಶಿವಮೊಗ್ಗದ ಈಗಾಗಲೇ 600 ಬುಕ್ಕು, ಅಂದ್ರೆ ಒಂದು ಬುಕ್ಕಲ್ಲಿ 10 ರೂಪಾಯಿ ರಶೀದಿ ಅಂತೆ 6,000 ಮನೆಗಳಿಗೆ ಈಗಾಗಲೇ ನಮ್ಮ ರಶೀದಿ ತಲುಪಿದೆ. ಸುಮಾರು 3,500 ನಮ್ಮ ಹತ್ರ ರಶೀದಿಗಳು ಈಗಾಗಲೇ ವಾಪಸ್ ಬಂದಿದೆ. ಅಂದ್ರೆ 3,500 ಮನೆಗಳನ್ನ ನಾವೀಗಾಗಲೇ ಗೋವರ್ಧನ ಟ್ರಸ್ಟ್ ವತಿಯಿಂದ ನಾವು ಮನೆಗಳು ಮುಟ್ಟಿದೀವಿ ಅಂತ ತುಂಬಾ ಸಂತೋಷದಿಂದ ನಾನು ಈ ಸಂದರ್ಭದಲ್ಲಿ ನಾನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇನ್ನು 2 ದಿನದಲ್ಲಿ ಪರಮ ಪೂಜ್ಯ ಶೃಂಗೇರಿಯ ಜಗದ್ಗುರು ಬರುವಂತ ಸಂದರ್ಭದಲ್ಲಿ ನನಗೆ ವಿಶ್ವಾಸ ಇದೆ, 5,000 ಕೂಡ ನಾವು ಮುಟ್ತೀವಿ ಅಂತ ವಿಶ್ವಾಸದಿಂದ ಇವತ್ತು ಈ ಒಂದು ಸುಸಂದರ್ಭದಲ್ಲಿ ನಿಜಕ್ಕೂ ಕೂಡ ನಮ್ಮ ದೈವಿ ಸ್ವರೂಪರಾದಂತ ಸ್ವಾಮೀಜಿಗಳು ಬಂದಿರೋದು ನಮ್ಮೆಲ್ಲರೂ ಕೂಡ ತುಂಬಾ ಸಂತೋಷ ಆಗಿದೆ.